ನಮಸ್ಕಾರ ಕರ್ನಾಟಕ ಮಂಡಲದ ಚಳಿಗಾಲದ ಅಧಿವೇಶನ್ ಡಿಸೆಂಬರ್ ತಿಂಗಳಲ್ಲಿ ಸುವರ್ಣ ವಿಧಾನಸೌಧದಲ್ಲಿ ನಡೆಯಲಿದೆ ಪ್ರತಿ ವರ್ಷ ಈ ಅಧಿವೇಶನ ಟೈಮ್ನಲ್ಲಿ ಸಂಘಟನೆ ಅಧಿ ಪದಾಧಿಕಾರಿಗಳು ವ್ಯಕ್ತಿಗಳು ಗುಂಪುಗಳು ಅವರ ಮನವಿಯನ್ನು ಅವರ ಪ್ರೊಟೆಸ್ಟ್ ಅನ್ನು ನಿಗದಿಪಡಿಸಿದ ಜಾಗೆಯಲ್ಲಿ ಮಾಡ್ತಾ ಇದ್ದಾರೆ ಎರಡು ಸಾವಿರದ ಹನ್ನೆರಡರಿಂದ ಈ ಅಧಿವೇಶನ ನಮ್ಮ ಸುವರ್ಣ ವಿಧಾನಸೌಧದಲ್ಲಿ ನಡೀತಾ ಇದೆ ನಾವು ಅದರದು ಡೇಟಾ ಪರಿಶೀಲನೆ ಮಾಡಿದಾಗ ನಮಗೆ ಏನು ಕಂಡು ಬಂದಿದೆ ಅಂದರೆ ಕೆಲವು ಸಲ ಈ ಪ್ರತಿಭಟನೆ ಹಿಂಸಾತ್ಮಕ ತಿರುವು ಪಡೆದು ಇಲ್ಲಿವರೆಗೆ ಇಪ್ಪತ್ತೇಳು ಪ್ರಕರಣಗಳು ದಾಖಲು ಮಾಡಲಾಗಿದೆ ಅದರಲ್ಲಿ ಎಪ್ಪತ್ಮೂರು ಪೊಲೀಸ್ ಅಧಿಕಾರಿ ಮತ್ತು ಸಿಬ್ಬಂದಿಗಳಿಗೆ ಮತ್ತು ಇಪ್ಪತ್ತೊಂದು ಸಾಮಾನ್ಯ ಜನರಿಗೆ ಗಾಯ ಆಗಿದೆ ಮತ್ತು ಆರು ಲಕ್ಷ ಮೇಲ್ಪಟ್ಟ ಆಸ್ತಿಯನ್ನು ನಷ್ಟ ಉಂಟಾಗಿದೆ ಇದರ ಜೊತೆಗೆ ನ್ಯಾಷನಲ್ ಹೈವೇ ಫೋರ್ಟಿ ಏಟ್ ನಮ್ಮ ಸುಧಾ ಸುವರ್ಣ ವಿಧಾನಸೌಧ ಎದುರುಗಡೆಯಿಂದಲೇ ಹೋಗುತ್ತಾ ಇದೆ ಒಂದು ದಿನ ಸರಾಸರಿ ಹದಿನಾರು ಸಾವಿರಕ್ಕಿಂತ ಮೇಲ್ಪಟ್ಟ ವಾಹನಗಳಂದು ಅಲ್ಲಿ ಸಂಚಾರ ಇರುತ್ತದೆ ಕೆಲವು ಸಲ ಕೆಲವು ಪ್ರತಿಭಟನಾಕಾರರಿಂದ ಈ ಹೆದ್ದಾರಿಯನ್ನು ದೀರ್ಘಕಾಲ ತಡೆದು ಅದರಿಂದ ಸಾಕಷ್ಟು ಆರ್ಥಿಕ ನಷ್ಟ ಈ ಸಂಚಾರ ವ್ಯವಸ್ಥೆಗೆ ಉಂಟಾಗಿದೆ ಇದರ ಜೊತೆಗೆ ದಿನಾಂಕ ಹತ್ತು ನವೆಂಬರ್ ರಂದು ನಮ್ಮ ದೇಶದ ರಾಜಧಾನಿಯಲ್ಲಿ ಒಂದು ಬಾಂಬ್ ಬ್ಲಾಸ್ಟ್ ಆಗಿದೆ ಅದರಿಂದ ಪೂರ್ತಿ ಪೊಲೀಸ್ ಇಲಾಖೆ ರಾಜ್ಯಾದ್ಯಂತ ಕಟ್ಟು ಎಚ್ಚರ ವಹಿಸ್ತಾ ಇದೆ ಈ ಎಲ್ಲ ಹಿನ್ನೆಲೆಯಲ್ಲಿ ನಮ್ಮ ಅಧಿವೇಶನ್ ಶಾಂತಿಯುತವಾಗಿ ಆಗಬೇಕು ಆ ದಿಕ್ಕಿನಲ್ಲಿ ನಾವು ಸೆಕ್ಷನ್ ಒನ್ ಸಿಕ್ಸ್ಟಿ ತ್ರೀ ಭಾರತೀಯ ನಾಗರಿಕ ಸುರಕ್ಷಾ ಸಂಹಿತ ಮತ್ತು ಹಳೆ ಆರ್ ಪಿ ಸಿ ಒನ್ ಫೋರ್ಟಿ ಫೋರ್ ಇದನ್ನು ಜಾರಿ ಮಾಡಿದ್ದೀವಿ ದಿನಾಂಕ ಒಂದರಿಂದ ದಿನಾಂಕ ಇಪ್ಪತ್ತೊಂದು ಡಿಸೆಂಬರ್ ವರೆಗೆ ಈ ಚಾಲ್ತಿಯಲ್ಲಿ ಇರುತ್ತದೆ ಯಾರ್ಯಾರು ಪದಾಧಿಕಾರಿಗಳು ಸಂಘಟನೆಗಳು ಗುಂಪುಗಳು ವ್ಯಕ್ತಿಗಳು ಈ ಸೆಷನ್ ಕಾಲದಲ್ಲಿ ಪ್ರತಿಭಟನೆ ಅಥವಾ ಮೆಮೊರಂಡಮ್ ನೀಡಲು ಅಲ್ಲಿ ಇಚ್ಛೆ ಪಡ್ತಾರೆ ಅವರು ಕಡ್ಡಾಯವಾಗಿ ಪೊಲೀಸ್ ಪರ್ಮಿಷನ್ ಕಮಿಷನರ್ ಆಫೀಸಿಂದ ಪಡೆಯಲು ನಾವು ಕೋರ್ತಾ ಇದ್ದೀವಿ ಇದರ ಜೊತೆಗೆ ಏನೇನು ಷರತ್ತುಗಳು ನಾವು ಅದರ ಪೊಲೀಸ್ ಪರ್ಮಿಷನ್ ಅಲ್ಲಿ ನಮೂದ ಮಾಡ್ತೀವಿ ಅದರದ್ದು ಕೂಡ ಕಟ್ಟುನಿಲ್ ನಿಟ್ಟಾಗಿ ಪಾಲನೆ ಮಾಡಲು ನಾವು ಕೋರ್ತಾ ಇದ್ದೀವಿ ಕೆಲವು ಸಲ ಸಾವಿರಾರು ಸಂಖ್ಯೆಯಲ್ಲಿ ಜನರು ಅಲ್ಲಿ ಹೋಗಿದ್ದಾರೆ ಅದರಿಂದ ಅಲ್ಲಿ ಕಾಯ್ದೆ ಮತ್ತು ಸುವ್ಯವಸ್ಥೆಗೆ ಧಕ್ಕೆ ಉಂಟಾಗಿದೆ ಈ ವರ್ಷ ಈ ಎಲ್ಲ ಹಿನ್ನೆಲೆಯಲ್ಲಿ ನಾವು ಸಾವಿರಾರು ಜನರಿಗೆ ಪರ್ಮಿಷನ್ ನೀಡಲ್ಲ ಆ ದಿನ ಎಷ್ಟು ಪ್ರತಿಭಟನೆಗಳು ಇವೆ ಅದರಲ್ಲಿ ಎಷ್ಟು ಜನ ಬರ್ತಾ ಇದ್ರೆ ಅದರ ಆ ಮಾದರಿ ಮೇಲೇ ನಾವು ಕೆಲವು ಜನರಿಗೆ ಅನುಮತಿ ನೀಡ್ತೀವಿ ಅದು ನಾವು ಅದು ನಮಗೆ ಪರ್ಮಿಷನ್ ಲೆಟರ್ನಲ್ಲಿ ನಮೂದು ಮಾಡ್ತೀವಿ ಇದರ ಜೊತೆಗೆ ಸೋಷಿಯಲ್ ಮೀಡಿಯಾ ಎಲೆಕ್ಟ್ರಾನಿಕ್ ಮೀಡಿಯಾ ಪ್ರಿಂಟ್ ಮೀಡಿಯಾನಲ್ಲಿ ಕೂಡ ಕೆಲವು ಅವರ ಪ್ರತಿಭಟನೆ ಬಗ್ಗೆ ಪ್ರಸಾರ ಮಾಡ್ತಾ ಇದ್ದಾರೆ ಲಕ್ಷಾಂತರ ಜನ ಬನ್ನಿ ಸಾವಿರಾರು ಜನ ಬನ್ನಿ ಅಂತ ಪ್ರಸಾರ ಮಾಡ್ತಾ ಅವರಿಗೆ ನಮ್ಮ ಕೋರಿಕೆ ಏನಿದೆ ಅಂದರೆ ಮೊದಲು ನೀವು ಪೊಲೀಸ್ ಪರ್ಮಿಷನ್ ತಗೊಳ್ಳಿ ಆ ಪರ್ಮಿಷನ್ನಲ್ಲಿ ನಾವು ಎಷ್ಟು ಜನರಿಗೆ ಅನುಮತಿ ನೀಡಿದೀವಿ ಅಷ್ಟೇ ಮಾತ್ರ ನೀವು ಪ್ರಸಾರ ಮಾಡಿ ಈ ಪ್ರತಿಭಟನೆ ಮಾಡುವಾಗ ಯಾವುದೇ ಕಾನೂನು ಮತ್ತು ಸುವ್ಯವಸ್ಥೆಗೆ ಧಕ್ಕೆ ಉಂಟಾಗಿದರೆ ಯಾವುದೇ ಸರ್ಕಾರಿ ಅಥವಾ ಆಸ್ತಿಗೆ ನಷ್ಟ ಉಂಟಾಗಿದರೆ ಆ ಪ್ರಿವೆನ್ಷನ್ ಆಫ್ ಡ್ಯಾಮೇಜ್ ಟು ಪಬ್ಲಿಕ್ ಪ್ರಾಪರ್ಟಿ ಆಕ್ಟ್ ಪ್ರಕಾರ ಆಯೋಜಕರಿಂದ ಆ ಕ್ಲೇಮ್ ಮಾಡೋಕ್ಕೆ ಆ ಆ್ಯಕ್ಟ್ನಲ್ಲಿ ಅವಕಾಶ ಇದೆ ಎರಡು ಸಾವಿರದ ಇಪ್ಪತ್ತರಂದರಲ್ಲಿ ಬೆಂಗಳೂರು ನಗರದಲ್ಲಿ ಇದೇ ತರಹ ಒಂದು ಘಟನೆ ಆಗಿದ್ದಾಗ ಒಂದು ಕೋಟಿ ಮೇಲ್ಗಡೆ ಅದರಲ್ಲಿ ಕ್ಲೇಮ್ ಈ ಆಯೋಜಕರಿಂದ ಮಾಡಲಾಗಿತ್ತು ಒಟ್ಟಾರೆ ಈ ಬೆಳಗಾವಿ ಅಧಿವೇಶನನ್ನು ಶಾಂತಿಯುತವಾಗಿ ಮಾಡಲು ನಡೆಸಲು ನಾವು ನಿಮ್ಮ ಎಲ್ಲರದು ಸಹಕಾರ ಇದ್ದೀವಿ ಧನ್ಯವಾದಗಳು ಜೈ ಹಿಂದ್ ಜೈ ಕರ್ನಾಟಕ